Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಿನ್ನೆಲೆ ಏನು? ಇದರ ವಿಶೇಷತೆ ಏನು? ಕೃಷ್ಣನ ಜನ್ಮ ರಹಸ್ಯ ಏನು?
अदरं मधुर
ಭಗವಂತನ ನಾಮಸ್ಮರಣೆಯೇ ಕಲಿಗಾಲದಲ್ಲಿ ಮನುಷ್ಯರನ್ನ ಉದ್ಧಾರ ಮಾಡುವಂಥದ್ದು, ಉಳಿಸುವಂಥದ್ದು ಅಂತೇಳಿ. ಪ್ರಪಂಚದಲ್ಲಿರುವಂತಹ ಮೂರು ಗುಣಗಳಾದಂತಹ ಸದ್ಗುಣ, ರಜೋಗುಣ ಮತ್ತು ತಮೋಗುಣ, ಈ ಮೂರನ್ನ ಇವತ್ತಿಗೂ ಕೂಡ ಶ್ರೀಕೃಷ್ಣ ಪಾಲಿಸ್ತಾ ಇದ್ದಾನೆ.
ಮಧುರಾಧಿಪತೆ ರಖಿಲಂ ಮಧುರಂ.
ಮಧ್ಯರಾತ್ರಿನೇ ಯಾಕೆ ಭಗವಂತ ಶ್ರೀಕೃಷ್ಣನ ಜನನ ಆಗುತ್ತೆ? ಇದರ ಹಿಂದಿನ ಕಥೆ ಏನು?
ಶ್ರೀರಾಮಚಂದ್ರ ಸೂರ್ಯವಂಶ, ಶ್ರೀಕೃಷ್ಣ ಚಂದ್ರವಂಶ. ಒಂದು ತುಳಸಿ ದಳವನ್ನ ಕೃಷ್ಣನಿಗೆ ಸಮರ್ಪಣೆ ಮಾಡಿ ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಕೇಳಿಕೊಂಡು, ನನ್ನ ಕಷ್ಟ ಹೀಗಿದೆ ನಿವಾರಿಸು ತಂದೆ ಅಂತ ಕೇಳ್ಕೊಳ್ಳಿ. ಶ್ರೀಕೃಷ್ಣ ಮಧುರಾಷ್ಟಕಮ್ಮನ ಅವತ್ತು ತಪ್ಪದೆ ಹೇಳಬೇಕು ಪೂಜೆಯ ಸಂದರ್ಭದಲ್ಲಿ.
ಕರಣಂ ಮಧುರಂ.
ಯಾರಿಗೆ ಜೀವನದಲ್ಲಿ ತುಂಬಾ ಕಷ್ಟ ಇರುತ್ತೆ, ಕಡು ಕಷ್ಟ ಇರುತ್ತೆ, ಮನಸ್ಸಲ್ಲಿ ದುಃಖ ಹಾಗೆ ಮಡುಗಟ್ಟಿರುತ್ತೆ, ಬರೀ ಕಣ್ಣೀರು ಹಾಕ್ತಾ ಇರ್ತಾರೆ, ಒಂದು ದಿವ್ಯ ಮಂತ್ರ ಯಾವುದು? ಓಂ ನಮೋ ಭಗವತೆ ವಾಸುದೇವಾಯ. ಬೆಳಗ್ಗೆ ನೀವು ನೂರ ಎಂಟು ಸಲ, ಸಾಯಂಕಾಲ ನೂರ ಎಂಟು ಸಲ ಈ ಸಂಚಿಕೆ ನೋಡಿದ ತಕ್ಷಣನೇ ಶುರು ಮಾಡಿ. ಕಷ್ಟ ಎಲ್ಲ ಮಂಜಿನಂತೆ ಕರಗಲಿಲ್ಲ ಅಂದ್ರೆ ಕೇಳಿ ಓಂ ನಮೋ ಭಗವತೆ ವಾಸುದೇವಾಯ. ಅಷ್ಟು ಅದ್ಭುತ ಶಕ್ತಿ ಇರುವಂತಹ ಮಂತ್ರ.
ಹಸಿತಂ ಮಧುರಂ ಹಸಿತಂ ಮಧುರಂ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ jeeth media network, ಎಂದೆಂದಿಗೂ ನಿಮ್ಮೊಂದಿಗೆ. ನಾನ್ ಪರಿಣಿಕಾ. ಶ್ರೀಕೃಷ್ಣ ಜನ್ಮಾಷ್ಟಮಿ ಅನ್ಯಾಯ ವಿರೋಧಿಯಾಗಿ ಧರ್ಮ ಸ್ಥಾಪನೆಗಾಗಿ ಭಗವಂತ ಶ್ರೀಕೃಷ್ಣ ಜನನವಾದ ದಿನ ಇದು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಿನ್ನೆಲೆ ಏನು? ಇದರ ವಿಶೇಷತೆ ಏನು? ಕೃಷ್ಣನ ಜನ್ಮ ರಹಸ್ಯ ಏನು? ಈ ಬಗ್ಗೆ ನಮಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಖುದ್ದು ಶ್ರೀ ಸುಧೀಂದ್ರ ದೇಶಪಾಂಡೆ ಗುರೂಜಿಗಳು ನಮ್ಮ ಜೊತೆ ಇದ್ದಾರೆ. ಅವರನ್ನ ಸ್ವಾಗತಿಸ್ಕೊಳ್ತೀನಿ. ಗುರೂಜಿ, ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಜಿಗಳೇ, ಮೊದಲನೇದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ರಹಸ್ಯ ಏನು, ಇದರ ವಿಶೇಷತೆ ಏನು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸೋದಾದ್ರೆ.
ಹೌದು, ಒಂದು ಖುಷಿಯ ಸಮಾಚಾರ ಏನು ಅಂತಂದ್ರೆ, ನಮ್ಮ ಜೀತ್ ಮೀಡಿಯಾ ವಾಹಿನಿ ಇನ್ನೇನು ಎರಡು ಮಿಲಿಯನ್ ಸಬ್ಸ್ಕ್ರೈಬರ್ ಗಡಿಯನ್ನು ದಾಟತ್ತೆ. ನಾವು ಪ್ರತಿಯೊಂದು ಕಾರ್ಯಕ್ರಮವನ್ನು ಆರಂಭ ಮಾಡಬೇಕಾದ್ರೆ ವಿಡಿಯೋ ಕೆಳಗಡೆ ತಾವು ನೋಡಬಹುದು. ಹಾಗೆ ನಾವು ಕೂಡ ಎಲ್ಲ ಒಂದು ಈ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆರಂಭ ಮಾಡಬೇಕಾದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿಬಿಟ್ಟು ಆರಂಭ ಮಾಡ್ತೀವಿ. ಇದು ಕಲಿಗಾಲ. ಈ ಕಲಿಗಾಲದಲ್ಲಿ ಭಗವಂತನ ನಾಮಸ್ಮರಣೆ ನೋಡಿ, ಸತ್ಯಯುಗ, ದ್ವಾಪರ ಯುಗ, ತ್ರೇತಾಯುಗ, ಈ ರೀತಿಯಾಗಿ ಆಯಾ ಯುಗಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ನಿಯಮಗಳನ್ನು ಹೇಳಿರ್ತಾರೆ. ಕಲಿಯುಗದಲ್ಲಿ ಏನಂತಂದ್ರೆ, ಕಲಿಯುಗದಲ್ಲಿ ಪಾಪಕರ್ಮಗಳು ಜಾಸ್ತಿ ಇರೋದ್ರಿಂದ ನಮ್ಮನ್ನು ಕಾಪಾಡುವಂತಹ ಏಕೈಕ ಅಸ್ತ್ರ ಅಂತಂದ್ರೆ ಅದು ಭಗವಂತನ ನಾಮಸ್ಮರಣೆ, ಪೂಜೆ. ಈಗ ಯಾಂತ್ರಿಕ ದಿನಗಳಲ್ಲಿ ಹೇಗಾಗ್ಬಿಟ್ಟಿದೆ ಅಂದರೆ, ಪೂಜೆಗೂ ಕೂಡ ಸಮಯ ಇಲ್ಲ ಅನ್ನುವಷ್ಟು ಕೂಡ ಒತ್ತಡದ ಬದುಕು ನಮ್ಮದು. ಬೆಳಗ್ಗೆ ಶಿಫ್ಟ್ಗಳಿರುತ್ತೆ, ಒಂದು ಎರಡು ಮೂರು ಎಲ್ಲವನ್ನ ಆ ಸಮಯ ಹೊಂದಾಣಿಕೆ ಮಾಡೋದೇ ಬಹಳ ಕಷ್ಟ ಆಗುತ್ತೆ. ಅಂತಹದ್ರಲ್ಲಿ ಅದು ಭಗವಂತನಿಗೆ ಮೊದಲೇ ಗೊತ್ತಿತ್ತು. ಆತ ಈ ಒಂದು ಕಲಿಯುಗದ ಚಿತ್ರಣವನ್ನು ಸಂಪೂರ್ಣವಾಗಿ ಅರಿತು, ಯಾಕೆಂದರೆ ಆತನೇ ಒಂದು ಸೂತ್ರಧಾರ ಹಾಗಿರೋದ್ರಿಂದ ಒಂದು ಏನು ಹೇಳ್ಕೊಟ್ಟಿದ್ದಾನೆ ಅಂದರೆ, ಭಗವಂತ ಶ್ರೀಮನ್ನಾರಾಯಣ ಭಗವಂತನ ನಾಮಸ್ಮರಣೆಯೇ ಕಲಿಗಾಲದಲ್ಲಿ ಮನುಷ್ಯರನ್ನ ಉದ್ಧಾರ ಮಾಡುವಂಥದ್ದು, ಉಳಿಸುವಂಥದ್ದು ಅಂತೇಳಿ. ಹಾಗಾಗಿ ನಮಗೆ ಹೆಮ್ಮೆ ಏನು ಅನಿಸುತ್ತೆ ಅಂತಂದರೆ, ಇದು ನಮ್ಮ ಹೆಚ್ಚುಗಾರಿಕೆ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ವಿಡಿಯೋ ಕೆಳಗಡೆ ನಾವು ಅದನ್ನೇ ವೀಕ್ಷಕರಿಗೆ ವಿನಂತಿ ಮಾಡ್ತೀವಿ, ವಿಡಿಯೋ ಕೆಳಗಡೆ ದೇವರ ಹೆಸರನ್ನ ಟೈಪ್ ಮಾಡಿ, ಕಮೆಂಟ್ ಮಾಡಿ. ಏನಾಗುತ್ತೆ, ಒಂದು ವಿಶೇಷವಾದಂಥ ಶಕ್ತಿ ರೂಪುಗೊಳ್ಳುತ್ತೆ. ಅದಕ್ಕೆ ನಮ್ಮ ತಂಡ ಒಂದು ಕುಟುಂಬ ಅಂತ ಹೇಳ್ತೀವಿ, ವಸುದೈವ ಕುಟುಂಬಕಂ ಅಂತ ಹೇಳ್ತಾರೆ. ಸುಮಾರು ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ವೀಕ್ಷಕರು ಜೀತ್ ಮೀಡಿಯಾ ಬಳಗದಲ್ಲಿದ್ದಾರೆ. ಅದಕ್ಕೆ ಪ್ರತಿಯೊಂದು ಕಾರ್ಯಕ್ರಮದ ಆರಂಭದಲ್ಲಿಯೂ ಕೂಡ ಶ್ರೀ ಕೃಷ್ಣನ ನಾಮಸ್ಮರಣೆಯನ್ನ ಮಾಡೇ ನಾವು ಆರಂಭ ಮಾಡ್ತೆ ಮಾಡ್ತೀವಿ. ಇವತ್ತು ಕೂಡ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀವಿ. ಶ್ರೀ ಕೃಷ್ಣನ ಚರಣ ಪಾದಾರವಿಂದಗಳಲ್ಲಿ ನಾವು ಸಂಪೂರ್ಣ ಶರಣಾಗೋಣ. ತಂದೆ, ನಮ್ಮ ಸಂಪೂರ್ಣ ಜವಾಬ್ದಾರಿ, ರಕ್ಷಣೆಯ ಜವಾಬ್ದಾರಿ ನಿನ್ನದು. ನಿನ್ನ ಪಾದಚರಣಗಳಲ್ಲಿ ನಾವು ಶರಣಾಗಿದ್ದೀವಿ ಅಂದಾಗ ಶ್ರೀಕೃಷ್ಣ ಪರಮಾತ್ಮ ಖಂಡಿತವಾಗಿಯೂ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಒಳಿತನ ಮಾಡ್ತಾನೆ, ಆಶೀರ್ವಾದವನ್ನು ಮಾಡ್ತಾನೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬ ಇದೆ, ಅದರ ವಿಶೇಷತೆಗಳೇನು, ಅದರ ಪೂಜಾ ವಿಧಾನಗಳೇನು, ಇನ್ನೂ ಸಾಕಷ್ಟು ವಿಚಾರಗಳನ್ನು ಒಂದೊಂದಾಗಿ ನಾವು ಮಾತಾಡ್ತಾ ಹೋಗೋಣ.
ಖಂಡಿತ ಗುರೂಜಿ, ಈಗ ತಾನೇ ಹೇಳಿದ್ರಿ ವಿಶೇಷತೆ ಏನು, ಹಿನ್ನೆಲೆ ಏನು, ರಹಸ್ಯ ಏನು ಮಾತಾಡೋಣ ಅಂತ. ಹಿನ್ನೆಲೆಯನ್ನ ತಿಳಿಸೋದಾದ್ರೆ, ಹಾಗೆ ವಿಶೇಷತೆಯನ್ನು ಅದ್ರ ಜೊತೆ ಹೇಳೋದಾದ್ರೆ.
ಹೌದು ನೋಡಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಕೃಷ್ಣನ ಜನನ ಯಾಕಾಯ್ತು ಭೂಮಿ ಮೇಲೆ ಅಂದರೆ, ಯಾವಾಗ ಯಾವಾಗ ಭೂಮಿ ಮೇಲೆ ಭೂಲೋಕದಲ್ಲಿ ಅನ್ಯಾಯ, ಅಧರ್ಮ ಈ ಥರದ ಕುಕೃತ್ಯಗಳು ಜಾಸ್ತಿ ಆಗತ್ತೆ, ಭಗವಂತನ ಅವತಾರ ಅದರ ಹಿಂದೆನೇ ಆಗತ್ತೆ. ಭಗವಂತ ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಒಂದು ಪಾಸಿಟಿವ್ ಎನರ್ಜಿ ಏನಿರುತ್ತೆ, ಒಂದು ಯೂನಿವರ್ಸ್ ಏನಿರುತ್ತೆ, ಅದರ ರಹಸ್ಯವನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಸಾಕಷ್ಟು ಜನರಿಗೆ ನಾನು ಮೋಟಿವೇಟ್ ಮಾಡ್ತಾ ಇರ್ತೀನಿ ವಿಡಿಯೋಗಳ ಮುಖಾಂತರ, ಆಮೇಲೆ ಪರ್ಸನಲ್ ಆಗಿ ಸಿಕ್ಕಾಗ ಅಪಾಯಿಂಟ್ಮೆಂಟಲ್ಲಿ. ದಯಮಾಡಿ ಕೆಟ್ಟದ್ದನ್ನು ಮಾತಾಡಬೇಡಿ, ನೆಗೆಟಿವ್ ಆಲೋಚನೆಗಳನ್ನು ಮಾಡಬೇಡಿ. ಒಬ್ಬ ವ್ಯಕ್ತಿಗೆ ಇವತ್ತು ಸಾಲ ಇದೆ ಅಂದರೆ ಆತ ಏನು ಮಾಡ್ತಾನೆ ಅಂತಂದರೆ, ಪಾಪ ಗೊತ್ತಿಲ್ಲದೆಯೋ ಅಥವಾ ಗೊತ್ತಿದ್ದೋ ಏನೋ ಗೊತ್ತಿಲ್ಲ, ನನ್ನ ಸಾಲನೇ ತೀರ್ತಾ ಇಲ್ಲ, ತುಂಬ ಕಷ್ಟ ಇದೆ, ನನ್ನ ಜೀವನದಲ್ಲಿ ಮದುವೆ ಸೆಟ್ ಆಗ್ತಾ ಇಲ್ಲ, ನೌಕರಿ ಸಿಗ್ತಾ ಇಲ್ಲ, ಅದಾಗ್ತಾ ಇಲ್ಲ, ಇದಾಗ್ತಾ ಇಲ್ಲ, ಇಲ್ಲ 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 ಅನ್ನೋದು ನೆಗೆಟಿವ್ ಅಫರ್ಮೇಷನ್, ನೆಗೆಟಿವ್ ಎನರ್ಜಿಯನ್ನು ಬರಮಾಡಿಕೊಳ್ಳುವಂತಹ ಒಂದು ಮೇನ್ ಡೋರ್. ಅದನ್ನು ಅವರು ನನಗೆ ಸಾಲ ತೀರ್ತಾ ಇಲ್ಲ, ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ನನಗೆ ಕೆಲಸ ಸಿಗ್ತಾ ಇಲ್ಲ, ಈ ರೀತಿಯಾಗಿ ಇನ್ನೊಬ್ರು ಮುಂದೆ ಹೇಳೋದ್ರಿಂದ ಅಫರ್ಮ್ ಆಗುತ್ತೆ, ಅಫರ್ಮೇಷನ್ ಆಗುತ್ತೆ. ಅದು ಯೂನಿವರ್ಸಿಗೆ ರೀಚ್ ಆಗಿ, ಯೂನಿವರ್ಸ್ ಅಂದರೆ ಭಗವಂತ ಒಂದು ಕನ್ನಡಿ ಇದ್ದಂಗೆ, ನೀವೇನು ಹೇಳ್ತೀರಾ ಅದೇ ಥರ ಸಾವಿರ ಪಟ್ಟು ವಾಪಸ್ ಬರುತ್ತೆ. ಹಾಗಿದ್ದಾಗ ಸಾಲ ತೀರ್ಸೋದಕ್ಕೆ ನಾವಾಗೇ ನಾವು ಎಲ್ಲ ಬೀಗಗಳನ್ನು ಲಾಕ್ ಹಾಕಿ ಇಟ್ಕೊಂಡ್ಬಿಡ್ತೀವಿ, ಸಾಲ ತೀರೋದೇ ಇಲ್ಲ. ಹಾಗಾಗಿ ಅಕಸ್ಮಾತ್ ಸಾಲ ಇದ್ದರೆ ನಾನೇನು ಹೇಳಬೇಕು, ನನ್ನ ಸಾಲ ಎಲ್ಲ ತೀರಿದೆ, ಎಷ್ಟು ಸಾಲ ಇತ್ತು ಅದನ್ನು ಸಾಲ ತೀರಿಸಿ ಅದರ ಹತ್ತು ಪಟ್ಟು ಹಣ ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಫಾರ್ ಎಕ್ಸಾಂಪಲ್ ಹತ್ತು ಸಾವಿರ, ಚಿಕ್ಕ ಲೀಸ್ಟ್ ಅಮೌಂಟ್ ಹೇಳ್ತೀನಿ, ಹತ್ತು ಸಾವಿರ ಸಾಲ ಇತ್ತು ಅಂತಂದರೆ ನನ್ನ ಸಾಲ ಎಲ್ಲ ತೀರಿಸಿ ಹತ್ತು ಪಟ್ಟು ಹಣ ಇಟ್ಕೊಂಡಿದ್ದೀನಿ ಅಂದರೆ ಹತ್ತು ಸಾವಿರ ಸಾಲ ತೀರಿಸಿ ಒಂದು ಲಕ್ಷ ನನ್ನ ಕೈಯಲ್ಲಿ ಹಣ ಉಳಿಯುವಂಥ ವ್ಯವಸ್ಥೆ ಯೂನಿವರ್ಸ್ ಮಾಡಿಸುತ್ತೆ. ಕೆಲಸಕ್ಕೆ ಅವಕಾಶ, ಸಾಕಷ್ಟು ಸಮೃದ್ಧಿ ಕೊಡುತ್ತೆ. ಹೀಗೆ ಇಂತಹ ಒಂದು ಸಂದರ್ಭದಲ್ಲಿ ಯೂನಿವರ್ಸಿಗೆ ಅಷ್ಟು ಶಕ್ತಿ ಇರುವಾಗ ನಾವಾಗೆ ನಾವು ನೆಗೆಟಿವನ್ನು ಮೈ ಮೇಲೆ ಹೇಳ್ಕೊತೀವಿ. ನೋಡಿ, ಒಂದು ಚಿಕ್ಕ ಅಫರ್ಮೇಷನ್ಗೆ ನೆಗೆಟಿವ್ಗೆ ಅಷ್ಟು ಶಕ್ತಿ ಇದೆ ಅಂದಾಗ, ಅಂದರೆ ನಾವು ನೆಗೆಟಿವ್ ಆಗಿ ಅಫರ್ಮ್ ಮಾಡ್ಕೊಂಡಾಗ ಸಾವಿರ ಪಟ್ಟು ನೆಗೆಟಿವ್ ಕಳಿಸೋವಷ್ಟು ಶಕ್ತಿ ಇರುವಾಗ, ಇನ್ನು ಭೂಲೋಕದಲ್ಲಿ ಎಲ್ಲ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಇದೆ, ದುಷ್ಟರು ದುರುಳರು ಜಾಸ್ತಿ ಆಗ್ತಾ ಇದ್ದಾರೆ, ಅನ್ಯಾಯ ಅತ್ಯಾಚಾರ ಎಲ್ಲ ಜಾಸ್ತಿ ಆಗ್ತಾ ಇದೆ ಅಂದಾಗ ಭಗವಂತ ಉದ್ಧರಿಸಿ ಬಂದೇ ಬರ್ತಾನೆ, ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಣೆ ಮಾಡೇ ಮಾಡ್ತಾನೆ. ಆಗ ಅವತಾರ ತಾಳಿದ್ದು ಶ್ರೀಕೃಷ್ಣ, ಶ್ರೀಮನ್ನಾರಾಯಣನ ಎಂಟನೇ ಅವತಾರ ಶ್ರೀಕೃಷ್ಣ. ನೋಡಿ, ಶ್ರೀಕೃಷ್ಣನ ಜನ್ಮಕ್ಕೆ ಸುಮಾರು ಜನರಿಗೆ ಗೊತ್ತಿಲ್ಲದಂತಹ ರಹಸ್ಯಗಳನ್ನು ನಾನು ಹೇಳ್ತೀನಿ. ಶ್ರೀಕೃಷ್ಣನ ಜನ್ಮ ನೋಡಿ, ಬುಧವಾರ, ದ್ವಾಪರ ಯುಗದಲ್ಲಿ ಬುಧವಾರ ಆಯಿತು, ಆಮೇಲೆ ರೋಹಿಣಿ ನಕ್ಷತ್ರದಲ್ಲಿ ಆಯಿತು. ನೋಡಿ, ಯೋಗ ಯೋಗ ಮತ್ತು ಸಂಯೋಗ ಹೇಗೆ ಬರುತ್ತೆ ಅಂತಂದ್ರೆ, ಪ್ರಪಂಚದಲ್ಲಿರುವಂತಹ ಮೂರು ಗುಣಗಳಾದಂತಹ ಸದ್ಗುಣ, ರಜೋಗುಣ ಮತ್ತು ತಮೋಗುಣ, ಈ ಮೂರನ್ನ ಇವತ್ತಿಗೂ ಕೂಡ ಶ್ರೀಕೃಷ್ಣ ಪಾಲಿಸ್ತಾ ಇದ್ದಾನೆ. ಅಚ್ಚರಿಯಾಗತ್ತೆ, ಮಹಾಭಾರತ ನಡೆದು ಎಷ್ಟೋ ಸಾವಿರಾರು ಲಕ್ಷಾಂತರ ವರ್ಷ ಆಗಿದೆ, ಇವತ್ತಿಗೂ ಕೂಡ ಶ್ರೀಕೃಷ್ಣ ಅದನ್ನ ಪರಿಪಾಲಿಸ್ತಾ ಇದ್ದಾನಂತೆ. ಹಾಗೆ ಶ್ರೀಕೃಷ್ಣನ ತಂದೆ ತಾಯಿ ಬಗ್ಗೆ ನಾವೆಲ್ಲ ಕೇಳಿರ್ತೀವಿ, ವಾಸುದೇವ ಮತ್ತು ದೇವಕಿಯರು. ಅವರ ವಿವಾಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಕಂಸ, ಕಂಸನ ಬಗ್ಗೆ ಕೇಳಿದ್ದೀರಲ್ಲ, ಅದು ಗೊತ್ತಾ ಕತೆ ನಿಮಗೆ?
ಹೌದು, ತಿಳಿದಿದೆ ಗುರುಜಿ.
ಹಾ, ಆ ಕಂಸ ಏನ್ ಮಾಡ್ತಾನೆ ಅಂದ್ರೆ, ಆತ ಒಂಥರ ಅಸುರಿ, ಒಂದು ರಾಕ್ಷಸತನ ಎಲ್ಲ, ಬಹಳ ಕೆಟ್ಟ ವ್ಯಕ್ತಿ.
ಆ ಶ್ರೀಕೃಷ್ಣನ ತಂದೆ ತಾಯಿ ವಾಸುದೇವ ಮತ್ತು ದೇವಕಿಯರ ವಿವಾಹದ ಸಂದರ್ಭದಲ್ಲಿ ಏನಾಗುತ್ತೆ, ತನ್ನ ತಂಗಿಯನ್ನ ಮದುವೆ ಮಾಡಿ ಆತ ಗಂಡನ ಮನೆಗೆ ಕಳಿಸ್ಬೇಕಾದಂಥ ಸಂದರ್ಭದಲ್ಲಿ ಆಕಾಶವಾಣಿ ಆಗುತ್ತಂತೆ. ಕಂಸ, ನಿನ್ನ ತಂಗಿಗೆ ಜನಿಸುವಂತಹ ಎಂಟನೆಯ ಮಗ ನಿನ್ನ ಹತ್ಯೆ ಮಾಡ್ತಾನೆ, ನಿನ್ನ ಮರಣಕ್ಕೆ ಕಾರಣನಾಗ್ತಾನೆ ಅಂತ ಆಕಾಶವಾಣಿ ಆಗುತ್ತಂತೆ. ಆಗ ನೋಡಿ ಕಂಸನಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಭಯ. ಆದರೂ ಕೂಡ ಆತ ಹೊರಗಡೆ ತೋರಿಸ್ಕೊಳ್ಳೋದಿಲ್ಲ. ಇಮಿಡಿಯೇಟ್ಲಿ ಏನ್ ಮಾಡ್ತಾನೆ, ತನ್ನ ತಂಗಿ ಮತ್ತೆ ತಂಗಿ ಗಂಡನ್ನ ಜೈಲಲ್ಲಿ ಹಾಕ್ಬಿಡ್ತಾನೆ, ಸೆರೆಮನೆ ಬಂದಿವಾಸ. ಏಳು ಮಕ್ಕಳನ್ನು ಕೂಡ ಆತ ತನ್ನ ತಂಗಿಗೆ ಒಂದು ಮಗು ಆಯ್ತಾ, ಅದನ್ನ ಶಿಶು ಸಂಹಾರ ಮಾಡುವಂಥದ್ದು. ಈ ರೀತಿಯಾಗಿ ಎಂಟನೇ ಮಗ ಯಾರು, ಆತನಿಂದ ನನ್ನ ಸಂಹಾರ ಹೇಗಾಗತ್ತೆ, ಆತ ನನ್ನ ಪ್ರಾಣವನ್ನು ಹೇಗೆ ತೆಗಿತಾನೆ ಅನ್ನೋದರ ಒಂದು ಭಯ, ಆತಂಕ ಅವನಿಗೆ. ಅಷ್ಟು ದೊಡ್ಡ ಒಂದು ರಾಕ್ಷಸಿ ತತ್ವ ಇದ್ರು ಕೂಡ. ಕೊನೆಗೆ ಏನಾಗುತ್ತೆ ಅಂತಂದ್ರೆ, ಅಲ್ಲಿ ಹುಟ್ಟಿ ಬರುವಂಥದ್ದು ಯಾರು? ಶ್ರೀಮನ್ ನಾರಾಯಣ, ಎಂಟನೇ ಅವತಾರ, ವಿಷ್ಣುವಿನ ಎಂಟನೇ ಅವತಾರ. ಜೈಲಿನಲ್ಲಿ ಸೆರೆಮನೆಯಲ್ಲಿ ಅವರನ್ನ ಬಂದಿ ಮಾಡಿದ್ರು ಕೂಡ ನೋಡಿ, ವಾಸುದೇವ ಮತ್ತು ದೇವಕಿಯರನ್ನ ಬ ಬಂಧನದಲ್ಲಿಟ್ಟರೂ ಕೂಡ ಸರಿಯಾಗಿ ಮಧ್ಯರಾತ್ರಿಯೇ ಶ್ರೀಕೃಷ್ಣನ ಜನನ ಆಗತ್ತಂತೆ. ಆ ಜನನದ ಕ ಕತೆ ತುಂಬಾ ರೋಚಕವಾಗಿದೆ.
ಖಂಡಿತ ಗುರುಜಿ, ಮಧ್ಯರಾತ್ರಿನೇ ಯಾಕೆ ಭಗವಂತ ಶ್ರೀಕೃಷ್ಣನ ಜನನ ಆಗುತ್ತೆ, ಇದ್ರ ಹಿಂದಿನ ಕಥೆ ಏನು?
ಹೌದು ನೋಡಿ, ಇಲ್ಲಿ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಎಲ್ಲ ಮಾತಾಡ್ತೀವಿ. ಯಾರಾದರೂ ಈ ಬಗ್ಗೆ ಯೋಚನೆ ಮಾಡಿದ್ದಾರಾ? ಶ್ರೀಕೃಷ್ಣನ ಜನನ ಮಧ್ಯರಾತ್ರಿ ಯಾಕಾಯ್ತು? ಹಗಲಿನ ಸಮಯದಲ್ಲಿ ಯಾಕಾಗ್ಲಿಲ್ಲ? ಮಧ್ಯಾಹ್ನ ಯಾಕಾಗ್ಲಿಲ್ಲ? ಬೆಳಗ್ಗೆ ಯಾಕಾಗ್ಲಿಲ್ಲ? ಸಂಜೆ ಯಾಕಾಗ್ಲಿಲ್ಲ? ನಿಮಗೇನಾದರೂ ಈ ಬಗ್ಗೆ ಏನಾದರೂ?
ನನಗೂ ತಿಳಿದಿಲ್ಲ ಗುರೂಜಿ ಈ ಬಗ್ಗೆ.
<laughs> ನೋಡಿ, ಶ್ರೀಕೃಷ್ಣನ ಒಂದು ಜನನ ಮಧ್ಯರಾತ್ರಿ ಯಾಕಾಯ್ತು ಅಂತಂದ್ರೆ, ಶ್ರೀರಾಮಚಂದ್ರ ಯಾವ ವಂಶ? ಶ್ರೀರಾಮಚಂದ್ರ ಸೂರ್ಯವಂಶ, ಸೂರ್ಯವಂಶಿ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಚಂದ್ರವಂಶ. ಶ್ರೀಕೃಷ್ಣ ಚಂದ್ರವಂಶ ಆಗಿದ್ರಿಂದ ಮತ್ತೆ ಶ್ರೀಕೃಷ್ಣ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಶ್ರೀಕೃಷ್ಣನಾಗಿದ್ರಿಂದ ಶ್ರೀ ಶ್ರೀಮನ್ನಾರಾಯಣನ ಪೂರ್ವಜ ಚಂದ್ರ. ನಾವು ಹೇಳ್ತೀವಲ್ಲ ಡಿಸ್ಟೆಂಟ್ ರಿಲೇಟಿವ್, ಫಾರ್ ರಿಲೇಟಿವ್ಸ್ ಅಂತ ಹೇಳ್ತೀವಲ್ಲ, ದೂರದ ಸಂಬಂಧಿಯಂತೆ.
ಹ್ಮ್
ಯಾರಿಗೆ? ಶ್ರೀಮನ್ನಾರಾಯಣನಿಗೆ ಚಂದ್ರ ದೂರದ ಸಂಬಂಧಿ. ಮತ್ತೆ ನೋಡಿ, ಇಲ್ಲೊಂದು ಇನ್ನೊಂದು ಟ್ವಿಸ್ಟ್ ಬರುತ್ತೆ. ವಿಶೇಷತೆ ಏನಂದ್ರೆ, ಮಾತೆ ಮಹಾಲಕ್ಷ್ಮಿ ಚಂದ್ರನ ಸಹೋದರಿ ಅಂತ ಹೇಳ್ತಾರೆ. ನೋಡಿ, ಅಲ್ಲಿ ನಾರಾಯಣ ಲಕ್ಷ್ಮಿ ದಂಪತಿಗಳು. ಹೀಗೆ ಶ್ರೀಮನ್ನಾರಾಯಣ ಸೂರ್ ಸೂರ್ಯವಂಶಿಯಾಗಿ ರಾಮನಾಗಿ ಅವತಾರ ತಾಳ್ತಾನೆ. ಅದೇ ನಾರಾಯಣ ಚಂದ್ರವಂಶಿಯಾಗಿ ಶ್ರೀಕೃಷ್ಣನಾಗಿ ಅವತಾರವನ್ನು ತಾಳ್ತಾನೆ. ಹಾಗಾಗಿ ಯೋಗ ಯೋಗ ಸಂಯೋಗ ಬರಬೇಕಲ್ಲ. ನಾವು ಮನುಷ್ಯರು ಬಿಡಿ, ನಮ್ಮ ಒಂದು ಸಾಸಿವೆ ಕಾಳಿನಷ್ಟು ನಮಗೆ ಜ್ಞಾನ ಇರೋದಿಲ್ಲ. ಅಷ್ಟು ಭಗವಂತ ಸೂಕ್ಷ್ಮವಾಗಿ ಅವಲೋಕಿಸಿ ಇದೇ ತಿಥಿ, ಇದೇ ವಾರ, ಇದೇ ನಕ್ಷತ್ರದಂದೇ ಜನನ ಆಗ್ಬೇಕು ಅಂತ ನೋಡಿ. ರೋಹಿಣಿ ನಕ್ಷತ್ರ, ಶ್ರಾವಣ ಮಾಸ, ಬುಧವಾರ, ಅಷ್ಟಮಿ. ಅಷ್ಟಮಿ ಬಹಳ ಶ್ರೇಷ್ಠ, ಶ್ರೀಮನ್ನಾರಾಯಣನ ಆಶೀರ್ವಾದ ಇರುವಂತಹ ಒಂದು ತಿಥಿ ನಕ್ಷತ್ರ, ಅಲ್ಲಿ ಜನನ ಆಗುತ್ತೆ. ಆ ಜನನಕ್ಕೆ ನೋಡಿ ಮಧ್ಯರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆಗೆ ಸಮಯ ನಿಗದಿಯಾಗಿರುವಂಥದ್ದು ಅಷ್ಟಮಿ ತಿಥಿ ದಿನ. ಇದು ಇದರ ಹಿಂದಿನ ರಹಸ್ಯ. ಅಲ್ಲಿ ಜನನ ಆದಾಗ ಏನಾಗುತ್ತೆ ಅಂತಂದ್ರೆ, ಕಂಸ ತನ್ನ ಸೇವಕರಿಗೆಲ್ಲ ಹೇಳಿರ್ತಾನೆ, ಈ ಇವತ್ತು ಇನ್ನೇನು ನನ್ನ ತಂಗಿಗೆ ಎಂಟನೇ ಶಿಶು ಮಗು ಜನನ ಆಗತ್ತೆ, ಅದನ್ನು ಜನನ ಆದ ತಕ್ಷಣ ಅದನ್ನು ಮುಗಿಸೇ ಬಿಡಬೇಕು ನೀವು ಅಂತ. ಶ್ರೀಕೃಷ್ಣ ಜಗದೋದ್ಧಾರಕ ಸಿಗ್ತಾನೆಯೇ ಕಂಸನ ಕೈಗೆ? ಸಿಗ್ಲಿಲ್ಲ. ಆ ಸಮಯದಲ್ಲಿ ಎಲ್ಲರಿಗೂ ಆ ಒಂದು ಸೇವಕರಿಗೆಲ್ಲ ನಿದ್ದೆ, ಯಾರ್ಯಾರು ಜೈಲಿನಲ್ಲಿ ಆ ಪ್ರೊಟೆಕ್ಷನ್ಗಿದ್ದಾರೆ, ದುಷ್ಟರು ರಾಕ್ಷಸರು, ಅವ್ರಿಗೆಲ್ಲ ಗಾಢ ನಿದ್ರೆ ಆವರಿಸಿ ಬಿಡುತ್ತಂತೆ. ಮಳೆ, ಭಯಂಕರ ಮಳೆ. ಇದ್ದಕ್ಕಿದ್ದಂತೆ ಶ್ರೀಕೃಷ್ಣ ಜಗದೋದ್ಧಾರಕ ನಾರಾಯಣ ಜನನ ಆಗುತ್ತೆ. ಆ ಸೆರೆಮನೆಯ ಬಾಗಿಲು ಓಪನ್ ಆಗುತ್ತೆ ಇದ್ದಕ್ಕಿದ್ದಂತೆ. ತಕ್ಷಣ ನದಿ ಉಕ್ಕೇರುತ್ತೆ. ನೀವು ನೋಡಿರ್ಬಹುದು ಬಹುಶಃ ಅನ್ಕೊಂಡಿದ್ದೀನಿ, ಶ್ರೀಕೃಷ್ಣನ ತಂದೆ ವಾಸುದೇವಾಯ ಒಂದು ಬುಟ್ಟಿಯಲ್ಲಿ ಶಿಶುವನ್ನ ಇಟ್ಟುಕೊಂಡು ನದಿಯನ್ನ ದಾಟುವಂತಹ ದೃಶ್ಯವನ್ನ ತಾವು ನೋಡಿರ್ತೀರಿ ಸಿನಿಮಾದಲ್ಲಿ, ಧಾರಾವಾಹಿಯಲ್ಲಿ, ಎಲ್ಲ ಕಡೆ ಫೋಟೋದಲ್ಲೆಲ್ಲ ನೋಡಿರ್ತೀರ ನೀವು. ಕೊನೆಗೆ ಆ ಒಂದು ಶ್ರೀಕೃಷ್ಣನ ತಂದೆ ಸುರಕ್ಷಿತವಾಗಿ ಶ್ರೀಕೃಷ್ಣನನ್ನ ಯಶೋದೆಯ ಹತ್ತಿರ ಅಲ್ಲಿ ಬಿಟ್ಟು ಬರುವಂತಹ ವ್ಯವಸ್ಥೆಯಾಗುತ್ತೆ. ಶ್ರೀಕೃಷ್ಣ ಅಲ್ಲಿ ಆಡಿ ಬೆಳೆದು ಮುಂದೆ ನವನೀತ ಚೋರ ಅದೆಲ್ಲ ಬಾಲಲೀಲೆಗಳು ಬರುತ್ತೆ. ಮುಂದೆ ದೊಡ್ಡವನಾಗ್ತಾನೆ, ಯವನಾಸ್ತೆಗೆ ಬರ್ತಾನೆ. ಮುಂದೆ ಕಂಸನನ್ನ ವಧೆ ಮಾಡುವವರೆಗೂ ಈ ಕತೆ ಹಾಗೇ ಸಾಗುತ್ತೆ. ಅದ್ಭುತ, ತುಂಬಾ ಅದ್ಭುತವಾದಂತು.
ಅದ್ಭುತ.
ಇದ್ರ ಬಗ್ಗೆ ಮತ್ತೆ ನಾವು ಸಾಕಷ್ಟು ಎಪಿಸೋಡ್ಗಳನ್ನ ಮಾಡ್ತಾ ಹೋಗೋಣ, ಶ್ರೀಕೃಷ್ಣನ ಬಾಲಲೀಲೆಗಳು ಮತ್ತೆ ಮಾತಾಡ್ತಾ ಹೋಗೋಣ.
ಹೌದು ಗುರುಜಿ. ಹಾಗೆ ಶ್ರೀಕೃಷ್ಣ ಪರಮಾತ್ಮ ಜನನ ಆದಾಗ ದೇವಲೋಕದಲ್ಲಿ ಹಾಗೆ ಭೂಲೋಕದಲ್ಲಿ ಖುಷಿ ಎಷ್ಟರ ಮಟ್ಟಿಗಿತ್ತು?
ಹಾ, ಅದು ದೇವಲೋಕದಲ್ಲಿ ಗೊತ್ತಾಗ್ಬಿಡುತ್ತೆ. ಇನ್ನ ಭೂಲೋಕದಲ್ಲಿ ಇದ್ದಂತಹ, ಯಾಕೆಂದ್ರೆ ನೋಡಿ ಆ ಯುಗ ಯುಗಾಂತರಕ್ಕೂ ಯಾವಾಗ ನಾನು ಆಗ್ಲೇ ಹೇಳ್ತಾ ಇದ್ದೆ, ಎಲ್ಲಿ ಯಾವಾಗ ಭೂಲೋಕದ ಮೇಲೆ ದುಷ್ಟರು ದುರುಳರು ಅನ್ಯಾಯ ಅತ್ಯಾಚಾರ ಹಿಂಸೆ, ಶಿಷ್ಟರಿಗೆ ದುಷ್ಟರು ಯಾವಾಗ ತೊಂದರೆ ಕೊಡ್ತಾರೆ ಆವಾಗ ಭಗವಂತನ ಒಂದು ಅವತಾರ ಆಗೇ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಭೂಲೋಕದಲ್ಲಿ ಕೂಡ ಋಷಿಮುನಿಗಳಿಗೆ ಗೊತ್ತಿತ್ತು. ಯಾಕೆಂದ್ರೆ ಅವರು ತಪಸ್ಸಿನಲ್ಲಿ ನಿರತರಾಗಿರ್ತಾರೆ, ಮಹಾಜ್ಞಾನಿಗಳಾಗಿರ್ತಾರೆ. ಶ್ರೀಮನ್ನಾರಾಯಣರ ಜನನ ಆಗತ್ತೆ. ಭೂಲೋಕದಲ್ಲಿ ಅವರು ಮೊದಲೇ ಸಿದ್ಧತೆ ಮಾಡಿಟ್ಕೊಂಡಿದ್ರು. ಯಾವಾಗ ಮಧ್ಯರಾತ್ರಿ ಕೃಷ್ಣ ಜನ್ಮಾಷ್ಟಮಿ ರಾತ್ರಿ ಹನ್ನೆರಡು ಗಂಟೆಗೆ ಕೃಷ್ಣನ ಜನನ ಆಯಿತು, ಇಲ್ಲಿ ಭೂಲೋಕದಲ್ಲಿ ಋಷಿಮುನಿಗಳು ಯಜ್ಞಗಳು, ಯಾಗಾದಿಗಳು, ನೃತ್ಯಗಳು, ಭಜನೆ, ಅದೊಂದು ಸಂಭ್ರಮ ಕಳೆಗಟ್ಟಿತ್ತು ಭೂಮಿ ಮೇಲೆ. ಇನ್ನು ಭೂಲೋಕದಿಂದ ದೇವಾನುದೇವತೆಗಳು ಶ್ರೀಕೃಷ್ಣನ ಜನನ ಆಗತ್ತೆ, ಆ ಒಂದು ಸೆರೆಮನೆ ಏನು ಓಪನ್ ಆಗುತ್ತಲ್ಲ, ಓಪನ್ ಆದ ತಕ್ಷಣ ಶಿಶು, ಆ ಒಂದು ತಂದೆ ವಾಸುದೇವ ಬುಟ್ಟಿಯಲ್ಲಿ ಇಟ್ಕೊಂಡು ಶಿಶುವನ್ನ ಹೊರಗಡೆ ತಂದಾಗ ದೇವಲೋಕದಿಂದ, ಸ್ವರ್ಗಲೋಕದಿಂದ ಹೂಮಳೆಯನ್ನ ಸುರಿಸ್ತಾರಂತೆ. ಅದನ್ನ ನೋಡೋದಕ್ಕೆ ಹಬ್ಬದ ವಾತಾವರಣ. ಇಲ್ಲಿ ಭೂಲೋಕದಲ್ಲಿ ಶ್ರೀಕೃಷ್ಣನ ಜನನ ಆಯಿತು, ರಾಕ್ಷಸರಿಗೆ ತಳಮಳ ಶುರುವಾಯಿತು. ನೋಡ್ತಾರೆ ಸೆರೆಮನೆಯಲ್ಲಿ ಯಾರೂ ಇಲ್ಲ. ಅವ್ರು ಹೇಳ್ತಾರೆ ಕಂಸನಿಗೆ ಸೆರೆಮನೆಯಲ್ಲಿ ಯಾರೂ ಇಲ್ಲ, ಏನೂ ಆಗಿಲ್ಲ ಅಂತ. ಆದರೆ ಆ ದುಷ್ಟರನ್ನ ಸೆದೆ ಬಡಿಯುವಂತಹ, ಧರ್ಮವನ್ನ ಸಂಸ್ಥಾಪನೆ ಮಾಡಿ ಕೆಟ್ಟದ್ದನ್ನ ಅಳಿಸಿ ಹಾಕುವಂತಹ krishna ಆಲ್ರೆಡಿ ಅಲ್ಲಿಂದ ಪಾಸ್ ಆಗಿರ್ತಾನೆ.
ಅದ್ಭುತ ಗುರೂಜಿ. ಆ, krishna ಭಗವಂತನ ಲೀಲೆಗಳನ್ನ ಕೇಳೋದಕ್ಕೇನೆ ಖುಷಿ ಅನ್ಸುತ್ತೆ. ನಮ್ಮ ವೀಕ್ಷಕರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡ್ಬೇಕಾದ್ರೆ ಅವರು ಯಾವ ವಿಧಿವಿಧಾನವನ್ನ, ನಿಯಮಗಳನ್ನ ಅನುಸರಿಸ್ಬೇಕು?
ಹೌದು,
ಹಾಗೆ ಜನ್ಮಾಷ್ಟಮಿಗೂ ಕೂಡ ರೆಮಿಡಿ ಇದೆಯಾ?
ಹಾ ಖಂಡಿತ ಖಂಡಿತ ರೆಮಿಡಿ ಇದೆ.
ಹ್ಮ್.
ಯಾಕೆಂದ್ರೆ ಎರಡು ರೆಮಿಡಿಗಳನ್ನ, ಪವರ್ಫುಲ್ ರೆಮಿಡಿಗಳನ್ನ ನಾನು ಕೊಡ್ತೀನಿ. ಒಂದು, ಸಾಕಷ್ಟು ಜನ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ಇದ್ದಕ್ಕಿದ್ದಂತೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಾವು ಬೀಳ್ತೀವಿ, ಚಿಕ್ಕ ಪುಟ್ಟ ಆಕ್ಸಿಡೆಂಟ್ಗಳಾಗುತ್ತೆ, ನಾವು ಸೇಫಾಗಿ ರೋಡ್ ಜರ್ನಿ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಮಂತ್ರ ಇದೆಯಾ, ವಿಧಾನ ಇದೆಯಾ ಅಂತ ಹೇಳ್ತಿರ್ತಾರೆ. ಅದಕ್ಕೆ ನಾನು ಕೃಷ್ಣನ ಒಂದು ಒಂದು ಪವರ್ಫುಲ್ ಪವರ್ಫುಲ್ ರೆಮಿಡಿಯನ್ನು ಹೇಳ್ತೀನಿ. ಸೇಫಾಗಿ ಹೋಗಿ ಸೇಫಾಗಿ ಬರಬೇಕು ಮನೆಗೆ, ಎಲ್ಲರೂ ಕಾಯ್ತಾ ಇರ್ತಾರೆ, ಯಾವ ತೊಂದರೆಯೂ ಆಗಬಾರ್ದು ಪ್ರಯಾಣದಲ್ಲಿ. ಮತ್ತೆ ಇನ್ನೊಂದು ಕೂಡ ನಾನು ಒಂದು ರಹಸ್ಯ ರೆಮಿಡಿಯನ್ನು ಕೂಡ ಕೊಡ್ತೀನಿ, ವೀಕ್ಷಕರು ಕಾಯ್ತಾ ಇರಲಿ. ಈ ವರ್ಷದ ಕೃಷ್ಣ ಜನ್ಮಾಷ್ಟಮಿ ಆಗಸ್ಟ್ ಹದಿನೈದಕ್ಕೆ. ಯಾವಾಗಲೂ ಕೂಡ ಕೃಷ್ಣ ಜನ್ಮಾಷ್ಟಮಿ ಅಂದರೆ ನಾವು ಹಗಲಿನಲ್ಲಿ ಆಚರಣೆ ಮಾಡೋದಿಲ್ಲ, krishna ಜನ್ಮ ತಾಳಿದಂತಹ ಮಧ್ಯರಾತ್ರಿಗೇನೆ ನಾವು ಆಚರಣೆ ಮಾಡ್ತೀವಿ ಹನ್ನೆರಡು ಗಂಟೆಗೆ, ಅಂದರೆ ಹದಿನಾರನೇ ತಾರೀಕು ಶುರುವಾಗಿರುತ್ತೆ. ಆ ಒಂದು ಪೂಜಾ ಸಮಯ, ಒಂದು ವಿಧಿವಿಧಾನದ ಒಂದು ಪೂರ್ತಿ ನಾನು ಇದನ್ನ ರಹಸ್ಯ ಮಾಹಿತಿಯನ್ನು ಕೂಡ ಸ್ಕ್ರೀನ್ ಮೇಲೆ ಈಗ ತೋರಿಸ್ತಾ ಇದ್ದೀವಿ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಮುಹೂರ್ತ ಏನು ಅನ್ನೋದನ್ನ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇನ್ನು ಪೂಜೆಗೆ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೋತಾರೆ ಅಂದರೆ, ಕೃಷ್ಣನಿಗೆ ಯಾವ ವಸ್ತು ಪ್ರಿಯ ಅಂತ ನಿಮಗನ್ಸುತ್ತೆ? ಅತ್ಯಂತ ಪ್ರಿಯವಾದ ವಸ್ತು?
ಕೊಳಲು.
ಖಂಡಿತ. ಮತ್ತೆ?
ಆ, ಇಷ್ಟವಾದ ಪ್ರಾಣಿ ಹಸು ಅಂತ ತಿಳಿದಿದೆ.
ಹೌದು ಹೌದು, ಹ್ಮ್,
ಇಷ್ಟವಾದ ಬಣ್ಣ ಹಳದಿ. ಅಮ್, ಮತ್ತದು ನನಗಷ್ಟೇ ತಿಳಿದಿರೋದು ಗುರುಜಿ.
ಎಲ್ಲವೂ ಸರಿ, ನೀವು ಹೇಳಿದ ಎಲ್ಲ ಅಂಶ ಸರಿ.
ಹ್ಮ್.
ಅದಕ್ಕೆ ಕೃಷ್ಣನಿಗೆ ಇನ್ನೂ ಒಂದು ವಸ್ತು ಬಹಳ ಪ್ರಿಯ, ಯಾವುದು ಅಂತಂದ್ರೆ ತುಳಸಿ.
ಬೆಣ್ಣೆ. ತುಳಸಿ, ಹೌದು.
krishna ತುಳಸಿ ಅಂತ ಹೇಳ್ತೀವಿ. ತುಳಸಿ ವಿವಾಹ ಇನ್ನೇನು ಮುಂದೆ ದಸರಾ, ದೀಪಾವಳಿ ಆದ ನಂತರ krishna ತುಳಸಿ ವಿವಾಹ ಬಂದೇ ಬರುತ್ತೆ.
ಹ್ಮ್. ಹ್ಮ್.
ಆ ತುಳಸಿ ಎನ್ನುವಂಥದ್ದನ್ನು ಎಲ್ಲ ಪೂಜೆಗಳಿಗೆ ಸಿದ್ಧತೆಯನ್ನು ಮಾಡಿಟ್ಕೋತಾರೆ. ಮಧ್ಯರಾತ್ರಿ ಹೊತ್ತಿಗೆ ದೇವರ ಮನೆಯನ್ನ ಅರಿಶಿಣದ ನೀರಿನಿಂದ ಶುಚಿಯಾಗಿ ತೊಳೆದು, ಮಣೆ ಆಸನ ಎಲ್ಲ ಹಾಕಿ, ಒಂದು ಬೆಳ್ಳಿ ತಟ್ಟೆನೋ ಹಿತ್ತಾಳೆ ತಟ್ಟೆನೋ ಆಸನದ ಮೇಲೆ, ನೆಲದ ಮೇಲೆ krishna ವಿಗ್ರಹ ಇಡಬಾರ್ದು, ಫೋಟೋ ಇರಬಾರ್ದು, ಆಸನದ ಮೇಲೆ ಇಟ್ಟು ಅದಕ್ಕೆ ಮುಂದೆ ಒಂದೇ ಒಂದು ತುಳಸಿ ದಳವನ್ನು ಸಮರ್ಪಣೆ ಮಾಡಿ. ಸೂರ್ಯ ಅಸ್ತ ಆದ ಮೇಲೆ ತುಳಸಿ ದಳವನ್ನು ತೆಗಿಬಾರ್ದು, ಸೂರ್ಯ ಇದ್ದಾಗಲೇ ತುಳಸಿ ದಳ ತೆಗೆದಿಟ್ಕೊಳ್ಳಿ. ಒಂದು ತುಳಸಿ ದಳವನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಕೇಳಿಕೊಂಡು, ನನ್ನ ಕಷ್ಟ ಹೀಗಿದೆ ನಿವಾರಿಸು ತಂದೆ ಅಂತ ಕೇಳ್ಕೊಳ್ಳಿ. krishna ಏನು ಆಡಂಬರದ ಪೂಜೆಯನ್ನು ಕೇಳೋದಿಲ್ಲ, ನಿಮ್ಮ ಎಲ್ಲ ಮನಸ್ಸಿನ ಇಚ್ಛೆಗಳನ್ನು ನೆರವೇರಿಸ್ತಾನೆ. ಇಲ್ಲ ಗುರುಗಳೇ, ನಾವು ಸಂಪ್ರದಾಯಬದ್ಧವಾಗಿ ಮಾಡ್ತೀವಿ ಅಂತಂದರೆ ಅದಕ್ಕೂ ಸರಿ, ನೀವು ಮಾಡಿಟ್ಕೊಳ್ಳಿ. ಶ್ರೀಕೃಷ್ಣನಿಗೆ ವಿಶೇಷವಾದಂತಹ ಒಂದು ಉಂಡೆಯನ್ನು ಮಾಡಿ ಸಮರ್ಪಣೆ ಮಾಡ್ತಾರೆ. ಅದರ ಮಾಡುವಂತಹ ವಿಧಾನದ ರಹಸ್ಯ ಒಂದು ಮಾಹಿತಿಯನ್ನು ಕೂಡ ನಮ್ಮ ಇನ್ನೊಂದು ಚಾನಲ್ ಆದ ಸ್ಮಿತಾಸ್ ಕಿಚನಲ್ಲಿ ತೋರಿಸ್ಕೊಟ್ಟಿದ್ದೀವಿ. ಯಾವ ಪದಾರ್ಥಗಳನ್ನು ಬಳಸಬೇಕು, ಮಾಡುವ ಕ್ರಮ, ಆ ಆ ಒಂದು ವಿಡಿಯೋದ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ಸಿರ್ತೀನಿ, ಅದನ್ನು ನೋಡಲಿ. ಕೃಷ್ಣನಿಗೆ ಪೂಜೆ ಮಾಡುವಂತಹ ವಿಧಾನ ಒಂದು ತುಳಸಿ ದಳ, ಬೆಣ್ಣೆ, ನೀವು ಹೇಳಿದ ಹಾಗೆ ಬಹಳ ಪ್ರಿಯ ಕೃಷ್ಣನಿಗೆ ನವನೀತ ಚೋರ ಅಂತ ಹೇಳ್ತೀವಿ, ಬೆಣ್ಣೆಯನ್ನು ನೈವೇದ್ಯಕ್ಕಿಡಬಹುದು. ಜೇನುತುಪ್ಪ, ಶ್ರೀ ಕೃಷ್ಣ ಮಧುರಾಷ್ಟಕಂ ಅಂತ ಹೇಳ್ತೀವಿ. ಶ್ರೀಕೃಷ್ಣನನ್ನ ಹೊಗಳಿ ಸ್ತುತಿ ಮಾಡಿ ಒಂದು ಶ್ರೀಕೃಷ್ಣ ಮಧುರಾಷ್ಟಕಂ ಅಂತ ಒಂದು ಸ್ತೋತ್ರ ಬರುತ್ತೆ. ಕೃಷ್ಣನ ಕಣ್ಣು, ರೆಪ್ಪೆ, ಮೂಗು, ಕೂದಲು, ಆತನ ಒಂದು ಕೊಳಲು, ಹೀಗೆ ಸರ್ವಾಂಗವನ್ನು ಆತನ ಮಹಿಮೆಯನ್ನ ಹೊಗಳಿ ಬರೆದಂತಹ ಮಧುರಾಷ್ಟಕಂ ಇದೆ. ಯಾವ ಯಾವ ದಂಪತಿಗಳಲ್ಲಿ ಜಗಳ ಇರುತ್ತೆ, ಒಬ್ರ ಮುಖ ಕಂಡ್ರೆ ಒಬ್ರಿಗಾಗ್ತಾ ಇಲ್ಲ, ಡೈವರ್ಸ್ವರೆಗೂ ಹೋಗಿದೆ, ಇಂತಹ ಜಗಳಗಳನ್ನು ನಿಲ್ಲಿಸುವಂತಹ ಶಕ್ತಿ ಶ್ರೀಕೃಷ್ಣ ಮಧುರಾಷ್ಟಕಂ ಮಂತ್ರಕ್ಕಿದೆ. ನೋಡಿ, ಶ್ರೀಕೃಷ್ಣ ಮಧುರಾಷ್ಟಕಂ, ಹನಿ, ಜೇನುತುಪ್ಪ, ಆ ಒಂದು ಜೇನನ್ನ ಕೃಷ್ಣನಿಗಿಟ್ಟರೆ ಒಳ್ಳೆಯದು. ಶ್ರೀಕೃಷ್ಣ ಮಧುರಾಷ್ಟಕಂ ಮಂತ್ರವನ್ನು ಕೂಡ ನಾವು ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಅದರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀವಿ. ಶ್ರೀಕೃಷ್ಣ ಮಧುರಾಷ್ಟಕಮ್ಮನ್ನು ಅವತ್ತು ತಪ್ಪದೇ ಹೇಳಬೇಕು ಪೂಜೆಯ ಸಂದರ್ಭದಲ್ಲಿ. ಪೂಜೆ ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ಮಾಡ್ಕೊಳ್ಳಿ, ಇಂಥದ್ದೇ ನಿಯಮ ಅಂತ ಏನಿಲ್ಲ. ನೀವು ಹೇಗೆ ಮಾಡ್ತೀರಿ, ಒಂದು ಶ್ರೀಕೃಷ್ಣ ಕೇಳುವುದು ಒಂದೇ ತುಳಸಿ ದಳ, ಒಂದು ತುಳಸಿ ದಳ ಇಟ್ಟು ನಮಸ್ಕಾರ ಮಾಡಿ ಸಾಕು. ಆ ಕೃಷ್ಣನಿಗೆ ನಿಮ್ಮ ಪೂಜೆ ಸರ್ವ ಪೂಜೆ ತಲುಪುತ್ತೆ. ನಿಮ್ಮ ಮನಸ್ಸಿಗೆ ಏನು ತೋಚುತ್ತೆ ಆ ಅಲಂಕಾರ ಮಾಡ್ಕೊಳ್ಳಿ, ಎಲ್ಲವನ್ನು ಮಾಡಿಕೊಂಡು. ಆಮೇಲೆ ವಿಶೇಷವಾಗಿ ಏನು ಅಂತಂದರೆ, ಶ್ರೀಕೃಷ್ಣನನ್ನ ವಿಶೇಷ ಒಂದು ಅಲಂಕಾರ ಅಂತ ಏನು ಬಂದಾಗ ನಿಮಗೆ ಪಂಚಾಮೃತದ ಅಭಿಷೇಕ ಅಂತ ಬರುತ್ತೆ. ಪಂಚಾಮೃತ ಅಂತಂದರೆ ಹಸಿ ಹಾಲು, ತುಪ್ಪ, ಜೇನುತುಪ್ಪ, ಅದೇ ರೀತಿ ಕಲ್ಲು ಸಕ್ಕರೆ, ಮೊಸರು, ನೀರು, ಇದನ್ನೆಲ್ಲ ಮಿಕ್ಸ್ ಮಾಡಿ ಪಂಚಾಮೃತದ ಅಭಿಷೇಕ ಮಾಡಿಕೊಂಡು ಅದನ್ನು ವಾಪಸ್ ತಗೊಂಡು ನಾವು ಪ್ರಸ್ ನಾವು ಹೊಟ್ಟೆಗೆ ತೀರ್ಥವನ್ನು ಸ್ವೀಕಾರ ಮಾಡಬೇಕು. ಐದು ನಿಮಿಷ ಅಲ್ಲಿಟ್ಟು ನೀವು ಮಾಡ್ಕೊಳ್ಳಿ. ನೈವೇದ್ಯಕ್ಕೂ ಕೂಡ ನಾನು ಉಂಡೆ ಅಂತ ಹೇಳಿದ್ದೀನಿ, ಅದನ್ನು ಪೂಜಾ ಕ್ರಮದಲ್ಲಿ ಮಾಡ್ಕೋಬೋದು. ಈ ರೀತಿಯಾಗಿ ಒಂದೇ ಒಂದು ಕೃಷ್ಣನಿಗೆ ಇನ್ನೊಂದು ಏನು ಅಂತಂದರೆ, ಡಾಂಬಿಕವಾಗಿ ಪೂಜೆ ಬೇಡ, ಒಂದು ಅದ್ಧೂರಿ ಆಚರಣೆ ಬೇಡ. ಮತ್ತೆ ನಾನು ಒತ್ತಿ ಹೇಳ್ತಾ ಇದ್ದೀನಿ, ಒಂದು ತುಳಸಿ ಎಲೆಯನ್ನು ಸಮರ್ಪಣೆ ಮಾಡಿದರೆ ಅದೇ ಶ್ರೇಷ್ಠ.
ಅದ್ಭುತ ಗುರೂಜಿ, ತುಂಬಾ ಒಳ್ಳೆಯ ಮಾರ್ಗಸೂಚಿಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಕೊನೆಯದಾಗಿ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಮ್ಮ ವೀಕ್ಷಕರಿಗೆ ಏನಾದ್ರೂ ಹೇಳ್ಬೇಕಂದ್ರೆ?
ಹೌದು, ಎರಡು ರೆಮಿಡಿ ಇದೆ, ನಾನು ಪೆಂಡಿಂಗ್ ಇಟ್ಕೊಂಡಿದ್ದೀನಿ, ಹಾಂ, ಅದನ್ನು ಹೇಳ್ತೀನಿ.
ಹೌದು ಗುರೂಜಿ, ರೆಮಿಡಿಗಳು.
ಒಂದು, ಪ್ರಯಾಣದ ಸಂದರ್ಭದಲ್ಲಿ ಇದನ್ನು ನಾನು ಸಾಕಷ್ಟು ನನ್ನ ಕ್ಲೈಂಟ್ಸ್ ಹತ್ರ ಮಾಡಿಸಿರ್ತೀನಿ. ಒಂದು ಮಂತ್ರ ಬರುತ್ತೆ, ಈಗ ಅದು ಸ್ಕ್ರೀನ್ ಮೇಲೆ ಕೂಡ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಇದನ್ನು ತಾವು ಖುದ್ದಾಗಿ ಈಗಲೇ ಪರೀಕ್ಷೆ ಮಾಡಿ, ಇವತ್ತೇ ಪರೀಕ್ಷೆ ಮಾಡಿ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ, ಆ ಮಂತ್ರದಲ್ಲಿ ಎಂಥ ವೈಬ್ರೇಷನ್ ಇದೆ. ಓಂ ಕೃಷ್ಣಾಯ ವಾಸುದೇವಾಯ, ಕೃಷ್ಣನೇ ನಾನು ನಿನಗೆ ಶರಣಾಗಿದ್ದೀನಿ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕ್ಲೇಶನಾಶಾಯ, ಕಷ್ಟ, ದುರಿತ, ಅಪಘಾತ ಎಲ್ಲವನ್ನು ಕೂಡ ನಾಶ ಮಾಡು. ಈ ರೀತಿ ನೀವು ಯಾವುದಾದ್ರೂ ದೂರ ಪ್ರಯಾಣ ಹೋಗ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ, ಕಾರಲ್ಲಿ ಹೋಗ್ತಾ ಇದ್ದೀರಿ, ಬೈಕಲ್ಲಿ ಹೋಗ್ತಾ ಇದ್ದೀರಿ, ಬಸ್ಸಲ್ಲಿ, ಫ್ಲೈಟಲ್ಲಿ, ನಿಮಗೇನಾದರೂ ಆತಂಕ ಇದೆಯಾ, ಅಪಘಾತ ಆಗೋ ಟೆನ್ಷನ್ ಇದೆಯಾ? ಏನು ಬೇಡ. ಮನೆಯಿಂದ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಹನ್ನೊಂದು ಸಲ ಈ ಮಂತ್ರ ಹೇಳಿ ಗಾಡಿ ಹತ್ತಿ, ಒಂದು ಕೂದಲೆಳೆಯೂ ಕೂಡ ಕೊಂಕೋದಿಲ್ಲ, ಸೇಫಾಗಿ ಹೋಗಿ ಸೇಫಾಗಿ ಬರ್ತೀರಾ ಅಂತ ಅದ್ಭುತ ಮಂತ್ರ ಇದು. ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ, ಇದನ್ನ ಪಾಲಿಸಿ ನೋಡಿ. ಕೃಷ್ಣ ಜನ್ಮಾಷ್ಟಮಿ ಎಂದೇ ಇದನ್ನ ಹೇಳೋದಕ್ಕೆ ಶುರು ಮಾಡಿ, ಹನ್ನೊಂದು ಸಲ ಹೇಳ್ಕೊಳ್ಳಿ, ಮತ್ತೆ ಯಾವಾಗ ಯಾವಾಗ ಆಯ್ತು ಹೇಳ್ಕೊಳ್ಳಿ. ಇನ್ನೊಂದು ಪರಮ ದಿವ್ಯ ಮಂತ್ರ ಇದೆ. ಯಾರಿಗೆ ಜೀವನದಲ್ಲಿ ತುಂಬಾ ಕಷ್ಟ ಇರುತ್ತೆ, ಕಡು ಕಷ್ಟ ಇರುತ್ತೆ, ಮನಸ್ಸಲ್ಲಿ ದುಃಖ ಹಾಗೆ ಮಡುಗಟ್ಟಿರುತ್ತೆ, ಬರೀ ಕಣ್ಣೀರು ಹಾಕ್ತಾ ಇರ್ತಾರೆ, ಮಾತಾಡ್ಸಿದ್ರು ಕೂಡ ನನಗೆ ಹಂಗಾಯ್ತು, ನನಗೆ ಹಿಂಗಾಯ್ತು, ನನಗೆ ಕಷ್ಟ ಇದೆ, ನನಗೆ ಸಾಲ ಇದೆ, ಮದುವೆ ಸೆಟ್ ಆಗ್ತಾ ಇಲ್ಲ, ಒಂದು ಮನೆ ಕೊಂಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಬಾಡಿಗೆ ಮನೆಯಿಂದ ಮುಕ್ತಿ ಸಿಗ್ತಾ ಇಲ್ಲ, ಸೈಟ್ ತಗೊಂಡಿದ್ದೀನಿ, ಮನೆ ಕಟ್ಸೋಕ್ಕಾಗ್ತಾ ಇಲ್ಲ, ನನ್ನ ಸಾಲ ತೀರ್ತಾ ಇಲ್ಲ, ಮಕ್ಕಳಿಗೆ ಅಡ್ಮಿಷನ್ ಮಾಡ್ಸೋಕ್ಕಾಗ್ತಾ ಇಲ್ಲ, ಬಹಳಷ್ಟು ಕಡು ಕಷ್ಟದಲ್ಲಿ ಇರ್ತಾರೆ. ಒಂದು ದಿವ್ಯ ಮಂತ್ರ ಯಾವುದು? ಓಂ ನಮೋ ಭಗವತೆ ವಾಸುದೇವಾಯ. ಬೆಳಗ್ಗೆ ನೀವು ನೂರ ಎಂಟು ಸಲ, ಸಾಯಂಕಾಲ ನೂರ ಎಂಟು ಸಲ ಈ ಸಂಚಿಕೆ ನೋಡಿದ ತಕ್ಷಣನೇ ಶುರು ಮಾಡಿ. ಕೇವಲ ಒಂದು ವರ್ಷ ಸಮಯ ಕೊಡಿ. ಮುಂದಿನ ವರ್ಷ ಮತ್ತೆ ನಾವು ಶ್ರೀಕೃಷ್ಣನನ್ನ ಪ್ರತಿಷ್ಠಾಪನ ಪ್ರತಿಷ್ಠಾಪನೆ ಮಾಡಿ ಅದ್ದೂರಿಯಾಗಿ ಪಾಡ್ಕಾಸ್ಟ್ ಮಾಡೋಣ. ಅವತ್ತಿನ ದಿವಸ ನೆನಪಿಸ್ತೀನಿ, ನಾನು ಹೋದ ವರ್ಷ ಒಂದು ಮಂತ್ರ ಕೊಟ್ಟಿದ್ದೆ ಅಂತ ಹೇಳಿ. ಕಷ್ಟ ಎಲ್ಲ ಮಂಜಿನಂತೆ ಕರಗಲಿಲ್ಲ ಅಂದ್ರೆ ಕೇಳಿ, ಓಂ ನಮೋ ಭಗವತೆ ವಾಸುದೇವಾಯ, ಅಷ್ಟು ಅದ್ಭುತ ಶಕ್ತಿ ಇರುವಂತಹ ಮಂತ್ರ. ಇದನ್ನು ಮಾಡ್ಕೊಳ್ಳಿ. ಎರಡನೇ ರೆಮಿಡಿ ಕೊಟ್ಟಿದ್ದೀನಿ. ಇನ್ನೂ ಒಂದು ರೆಮಿಡಿ ಕೊಡ್ತೀನಿ. ಸಂತಾನ ಪ್ರಾಪ್ತಿಗೆ ತುಂಬಾ ಜನ ಹಂಬಲಿಸ್ತಾ ಇರ್ತಾರೆ. ಸಂತಾನ ಪ್ರಾಪ್ತಿಗೆ ಸಾಕಷ್ಟು I V F ಮಾಡಿಸಿರ್ತಾರೆ, I U ಮಾಡಿಸಿರ್ತಾರೆ, ಲಕ್ಷಾಂತರ ಗಟ್ಟಲೆ ದುಡ್ಡು ಕಳ್ಕೊಂಡಿರ್ತಾರೆ. ಅವ್ರು ಏನ್ ಮಾಡ್ಕೋಬೇಕು ಅಂತಂದ್ರೆ, ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ದಿನದಿಂದನೇ ಒಂದು ಪೂಜೆ ಸ್ಟಾರ್ಟ್ ಮಾಡಿ ಸುಮಾರು ಆರು ತಿಂಗಳ ಈ ಪೂಜಾ ಕ್ರಮ ಮಾಡಲಿ. ಏನ್ ಮಾಡ್ಬೇಕು ಅಂತಂದ್ರೆ, ಒಂದು ಹಿತ್ತಾಳೆನೋ ಅಥವಾ ಬೆಳ್ಳಿ ತಟ್ಟೆಯಲ್ಲಿ ಶ್ರೀಕೃಷ್ಣನ ಚಿಕ್ಕ ಅಂಬೆಗಾಲ krishna ಸಿಗುತ್ತೆ, ಡೊಗಾಲ krishna ಅಂತ ಹೇಳ್ತಾರೆ. ಆ ಕೃಷ್ಣನ ಮೂರ್ತಿಯನ್ನ ಇಟ್ಬಿಟ್ಟು ಬೆಳಗ್ಗೆ ಆ ದಂಪತಿಗಳು ಪೂಜೆ ಮಾಡಬೇಕು. ಒಂದು ಐದು ನಿಮಿಷ ಕೊಡಲೇಬೇಕು ಇದಕ್ಕೆ. ಆರು ತಿಂಗಳು ಶ್ರೀಕೃಷ್ಣನನ್ನು ಕೂರಿಸಿ ಅದರ ಮೇಲೆ ನೀರಿನಿಂದ ಅಭಿಷೇಕ ಮಾಡಬೇಕು. ಹಸಿ ಹಾಲಿನ ಅಭಿಷೇಕ, ಮೊಸರಿನ ಅಭಿಷೇಕ, ಸ್ವಲ್ಪ ಶುದ್ಧವಾದ ಜೇನುತುಪ್ಪದ ಅಭಿಷೇಕ, ಇಷ್ಟು ಅಭಿಷೇಕ ಮಾಡಿಬಿಟ್ಟು ಆ ಅಭಿಷೇಕದಿಂದ ಬಂದಂತಹ ಪದಾರ್ಥವನ್ನು ತಾವು ಇಮಿಡಿಯೇಟ್ಲಿ ಇಬ್ಬರು ಹೊಟ್ಟೆಗೆ ತಗೋಬೇಕು. ಮತ್ತೆ ಶ್ರೀಕೃಷ್ಣನ ಶುದ್ಧವಾದ ಬಟ್ಟೆಯಿಂದ ಒರೆಸಿ ಇಷ್ಟೇ ನೈವೇದ್ಯ ಮಾಡಿ ದಂಪತಿಗಳಿಬ್ರು ಆ ಕೃಷ್ಣನ ಬಾಯಿವರೆಗೂ ಆ ಪ್ರಸಾದ ತಗೊಂಡೋಗ್ಬೇಕು. ಮಮತೆ ಮಮಕಾರದಿಂದ, ಅದು ಶ್ರೀಕೃಷ್ಣ ಅಲ್ಲ ನಮ್ಮ ಮಗು ಅಂತ ಹೇಳಿ ಆ ಒಂದು ಭಾವನೆಯಿಂದ ತೆಗೆದುಕೊಂಡು ಹೋಗಿ ಮತ್ತೆ ಆ ಪ್ರಸಾದವನ್ನು ವಾಪಸ್ ತಗೊಂಡು ಬಂದು ಅವರು ಸ್ವೀಕಾರ ಮಾಡಬೇಕು. ಇದನ್ನ ಆರು ತಿಂಗಳು ನಿರಂತರವಾಗಿ, ಸ್ತ್ರೀಯರಾದ್ರೆ ಅವರ ಮುಟ್ಟಿನ ದಿನಗಳಲ್ಲಿ ಐದು ದಿವಸ ಬಿಟ್ಟು ಬಿಡ್ಲಿ, ಆಮೇಲೆ ಕಂಟಿನ್ಯೂ ಮಾಡಲಿ. ಆರು ತಿಂಗಳು ಮಾಡೋದ್ರಿಂದ ಡೆಫಿನೆಟ್ಲಿ ಸಂತಾನ ಪ್ರಾಪ್ತಿ ಆಗುತ್ತೆ. ರೀಸೆಂಟಾಗಿ ನಾನು ಒಬ್ಬ ವೀಕ್ಷಕರಿಗೆ ಮಾಡಿಸಿದ್ದೆ, ಅವರಿಗೆ ತುಂಬಾ ಪ್ರಯತ್ನ ಪಡ್ತಾ ಇದ್ರು, ಹತ್ತು ವರ್ಷ ಸಂತಾನ ಪ್ರಾಪ್ತಿ ಇರಲಿಲ್ಲ. ಈಗ ಮುದ್ದಾದ ಗಂಡು ಮಗುವಿನ ಜನನ ಆಗಿದೆ, ಬಹಳ ಸಂತೋಷದಲ್ಲಿದ್ದಾರೆ. ಯಾರೆಲ್ಲ ಪಾಡ್ಕಾಸ್ಟ್ ನೋಡ್ತಾ ಇದ್ದೀರಿ, ಸಂತಾನ ಪ್ರಾಪ್ತಿಗೆ ಈ ಒಂದು ಕ್ರಮವನ್ನು ಮಾಡ್ಕೊಳ್ಳಿ, ಡೆಫಿನೆಟ್ ಆಗಿ ವರ್ಕೌಟ್ ಆಗುತ್ತೆ. ಇನ್ನೂ ಒಂದು ಬೆಸ್ಟ್ ಕೊನೆಗೆ ಹೇಳಿ ಮುಗಿಸ್ತೀನಿ ನಾನು ಏನು ಅಂತಂದ್ರೆ, ಮನೆ ಹೊರಗಡೆ ತುಳಸಿ ಗಿಡ ಇರುತ್ತೆ. ತುಳಸಿ ಗಿಡಕ್ಕೆ ಪ್ರತಿದಿನ ನೀರು ಹಾಕಿ, ನೀರು ಹಾಕ್ಬಿಟ್ಟು ಹನ್ನೊಂದು ಸಲ ಓಂ ನಮೋ ಭಗವತೆ ವಾಸುದೇವಾಯ ಹೇಳ್ಬಿಟ್ಟು ಮಣ್ಣು ಹಸಿಯಾಗಿರುತ್ತಲ್ಲ ಅದರಲ್ಲಿ ಹೆಬ್ಬೆರಳನ್ನ ಒದ್ ಅದ್ದಿ ಅದನ್ನ ಹಣೆಗೆ ತುಳಸಿಯ ಕೆಳಗಿನ ಮಣ್ಣನ್ನು ಹಚ್ಕೋಬೇಕು. ಹಚ್ಕೊಂಡೇ ಮನೆಯಿಂದ ಹೊರಡಬೇಕು. ಮನೆಯಲ್ಲಿರೋರು ಈ ಕ್ರಮ ಮಾಡಬೇಕು. ಇದನ್ನ ಮಾಡೋದ್ರಿಂದ ಎಲ್ಲ ಪ್ರೊಟೆಕ್ಷನ್, ಅಂದ್ರೆ ಸರ್ವ ರೀತಿಯ ನಮಗೆ ಪ್ರೊಟೆಕ್ಷನ್ ಇರುತ್ತೆ. ಮಾಟ ಮಂತ್ರ ತಂತ್ರ ದೋಷ ಯಾವುದು ತಟ್ಟೋದಿಲ್ಲ. ಈ ಕೃಷ್ಣ ಜನ್ಮಾಷ್ಟಮಿಯಿಂದ ಇದನ್ನೆಲ್ಲ ಮಾಡ್ಕೊಳ್ಳೋಕೆ ಶುರು ಮಾಡಲಿ. ಇನ್ನೂ ವಿಶೇಷವಾಗಿ krishna ತುಳಸಿ ನೋಡಿ, ಮಾತೆ ಮಹಾಲಕ್ಷ್ಮಿಗೂ, ಯಾಕೆಂದ್ರೆ ಸಾಕ್ಷಾತ್ ನಾರಾಯಣ ಶ್ರೀಮನ್ನಾರಾಯಣನ ಅವತಾರ krishna. ಆ krishna ಎಲ್ಲಿರ್ತಾನೆ, ನಾರಾಯಣ ಎಲ್ಲಿರ್ತಾರೆ, ಅಲ್ಲಿ ಲಕ್ಷ್ಮೀ ವಾಸ ಇರುತ್ತೆ. ಲಕ್ಷ್ಮೀ ವಾಸ ಇರಬೇಕು, ಸದಾ ಅವರ ಕೈಯಲ್ಲಿ ಹಣ ಇರಬೇಕು ಅಂತಂದ್ರೆ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂಥ ಶ್ರೀಚಕ್ರನ ಪೂಜೆ ಮಾಡಬೇಕು. ಇದು ಎಂತಹ ಅದ್ಭುತ ಅಂತಂದ್ರೆ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆಗಿದೆ. ರಹಸ್ಯ ಹದಿಮೂರು ತ್ರಿಕೋನಗಳಿರುತ್ತೆ. ನೀವು ಏನು ಕೇಳ್ತೀರಾ ಅದನ್ನ ಕ್ಷಣ ಮಾತ್ರದಲ್ಲಿ ಈಡೇರಿಸುವಂತಹ ಶಕ್ತಿ ಈ ಒಂದು ಕಾಮಧೇನು ಕಲ್ಪವೃಕ್ಷಿಗಿದೆ. ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ ಅಂತ ವೀಕ್ಷಕರಿಗೆ ನಾನು ಸಜೆಸ್ಟ್ ಮಾಡ್ತೀನಿ.
ಗುರುಜಿ, ನನ್ನದೊಂದು ಪ್ರಶ್ನೆ. ಇವಾಗ ನಾನು ಇದನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಯಾವ ರೀತಿ, ಎಲ್ಲಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇದೆ?
ಖಂಡಿತ. ಯಾಕೆಂದ್ರೆ ಇದು ಹೋಮದಲ್ಲಿಟ್ಟು ನಿಮ್ಮ ಹೆಸರಲ್ಲಿ, ಅಂದ್ರೆ ಯಾರು ರಿಕ್ವೆಸ್ಟ್ ಮಾಡ್ತಾರೆ ಅವರ ಹೆಸರಲ್ಲಿ ಹೋಮದಲ್ಲಿಟ್ಟು ಮೂವತ್ತರಿಂದ ನಲವತ್ತೈದು ದಿವಸ ಪೂಜೆ ಮಾಡ್ತೀವಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಅದಕ್ಕೆ ಒಂದೇ ಒಂದು ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ಇದನ್ನ ನಿಮಗೂ ಕೂಡ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಮಾಡುತ್ತೆ, ಮತ್ತೆ ವೀಕ್ಷಕರು ಕೂಡ ತರಿಸ್ಕೋಬಹುದು.
ಧನ್ಯವಾದ ಗುರುಜಿ, ಧನ್ಯವಾದ. ವೀಕ್ಷಕರೇ, ನಿಮಗೆ Krishna ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನ ಅನುಗ್ರಹಕ್ಕೆ ನೀವು ಪಾತ್ರರಾಗಬೇಕು ಅಂತ ಹೇಳಿದ್ರೆ ನಮ್ಮ ಗುರುಜಿಗಳು ತಿಳಿಸಿದ ನಿಯಮಗಳನ್ನು ಅನುಸರಿಸಿ, ಹಾಗೆ ರೆಮಿಡಿಗಳನ್ನು ಫಾಲೋ ಮಾಡಿ. ಹಾಗೆ ಶ್ರೀಚಕ್ರ ಯಂತ್ರ ನಿಮಗೆ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಂಡಂತಹ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇಂಥದ್ದೇ ಸಂಚಿಕೆಗಳೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ jeeth media network, ಎಂದೆಂದಿಗೂ ನಿಮ್ಮೊಂದಿಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.